ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹೀರೆಕಾಯಿ ಮತ್ತು ಬೇಳೆಕಾಳು ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಅದು ತುಂಬ ಈಸಿ ಮಾಡೋದು. ಹೇಗೆ ಮಾಡೋದು ಅಂದರೆ, ಬೇಳೆಕಾಳು ಹೀರೆಕಾಯಿನ ಒಂದು ವಿಷಲ್ ಕೂಗಿಸ್ಕೊಂಡು ಟೊಮೊಟೊ ಮತ್ತು ಬೆಳ್ಳುಳ್ಳಿ ಒಗ್ಗರಣೆ ಕೊಡೋದು, ಉಪ್ಪು ಸಾಂಬಾರು ರೆಡಿಯಾಗುತ್ತೆ. ಸಾಂಬಾರಿಗೆ ಖಾರ ಬೇಕಲ್ವ, ಅದಕ್ಕೆ ಮೆಣಸೆಹಣ್ಣು, ಸ್ವಲ್ಪ ಹುಣಸೆಹಣ್ಣು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ ಒಂದು ಸ್ಪೂನಷ್ಟು ಜೀರಿಗೆ, ಕಾಲು ಟೀ ಸ್ಪೂನು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸಿಲಿ ಖಾರ ರುಬ್ಕೊಳ್ಳೋದು. ಇಷ್ಟು ಮಾಡಿದ್ರೆ ಸಾಕು, ಉಪ್ಪು ಸಾಂಬಾರು ರೆಡಿಯಾಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನೀರು ಹಾಕಿದ್ದೀನಿ, ಒಂದು ನಾಲ್ಕು ಗ್ಲಾಸ್ ನೀರು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಒಂದು ವಿಷಲ್ ಕೂಗಿಸ್ಕೊಂಡು ಒಂದು ವಿಷಲ್ ಆಗಿದ ತಕ್ಷಣ ವಿಷಲ್ನ ತೆಗೆದುಬಿಡಬೇಕು, ಇಲ್ಲಾಂದರೆ ಬೇಳೆ ಬೆಂದೋಗ್ಬಿಡುತ್ತೆ. ಬೆಂದೋಗ್ಬಿಟ್ರೆ ಚೆನ್ನಾಗಿರಲ್ಲ. ನೋಡಿ, ಒಂದು ವಿಷಲ್ ಕೂಗ್ತಾ ಇದೆ, ಸಾಕು. ಒಂದೇ ವಿಷಲು, ಜಾಸ್ತಿ ಕೂಗೋದು ಬೇಡ, ಸಾಕು ಅದೊಂದು ವಿಷಲ್. ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಹಾಕ್ತೀನಿ ನೋಡಿ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಒಗ್ಗರಣೆ ಮಾಡಿದ್ದೀನಿ. ಎರಡು ಕುದಿ ಕುದ್ರೆ ಸಾಕು. ನೋಡಿ, ಬೇಳೆ ಇಷ್ಟೇ ಬೆಂದರೆ ಸಾಕು, ತುಂಬ ಬೆಂದೋಗ್ಬಿಟ್ರೆ ಚೆನ್ನಾಗಿರಲ್ಲ. ಇಷ್ಟಿರಬೇಕು. ಒಂದು ಐದು ನಿಮಿಷ ಕುದೀಲಿ ಸಾಕು. ಉಪ್ಪು ಸಾಂಬಾರು ರೆಡಿ. ಬೇಗ ಆಗುತ್ತೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಇದು. ನೋಡಿ, ಈ ಥರ ಖಾರಕ್ಕೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು ಮೆಣಸನ್ನು. ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಈ ಥರ ತವಾದಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಖಾರ ರುಬ್ಕೊಳ್ಳೋಣ. ಖಾರಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ, ಎಲ್ಲ ಹಾಕಿ ರುಬ್ಕೊಳ್ಳೋಣ. ತುಂಬ ನೈಸ್ ಬೇಡ, ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಉಪ್ಪು ಸಾಂಬಾರು ಖಾರ ರೆಡಿ ಇದೆ. ಬಿಸಿ ಮುದ್ದೆ ಜೊತೆ ಚೆನ್ನಾಗಿರುತ್ತೆ, ಬಿಸಿ ರೈಸ್ ಜೊತೆ ಚೆನ್ನಾಗಿರುತ್ತೆ. ಸ ಉಪ್ಪು ಸಾಂಬಾರು ಹಾಕ್ಕೊಂಡು ಒಂದು ಸ್ಪೂನ್ ಖಾರ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಲೆಮನ್ ಹಾಕ್ಕೊಂಡು ಮುದ್ದೆ ಜೊತೆ ಊಟ ಮಾಡಿದ್ರೆ, ರೈ ರೈಸ್ ಜೊತೆಯೂ ಊಟ ಮಾಡಿದ್ರೆ ತುಂಬ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ವಯಸ್ಸಾದವ್ರಿಗೆ ತುಂಬ ಇಷ್ಟ ಆಗುತ್ತೆ. ಯಾವುದೇ ಥರ ಆಯಿಲ್ ಆಗಲಿ, ಮಸಾಲೆ ಐಟಮ್ ಆಗಲಿ ಏನೂ ಇಲ್ಲ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಥರ ಒಂದೊಂದು ಸಲ ಮಾಡ್ಕೊಂಡು ತಿನ್ನಿ, ತುಂಬ ಇಷ್ಟ ಆಗುತ್ತೆ ಮನೆಯವ್ರಿಗೆಲ್ಲರಿಗೂ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. ನೋಡಿ, ಬಿಸಿ ಮುದ್ದೆ ಉಪ್ಪು ಸಾಂಬಾರು ರೆಡಿ ಇದೆ. ಲೆಮನ್ ಹಾಕ್ಕೊಂಡು ಖಾರನ ಕಲಿಸ್ಕೊಂಡು ತಿಂದರೆ ತುಂಬ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಮುಂದೆ ಯಾವ ಊಟನೂ ಇಲ್ಲ. ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ, ನೀವೇ ಇಷ್ಟಪಡ್ತೀರಾ. Thank you.